ಟೀನೇಜ್ ಗರ್ಲ್ಸ್ ಈ ಕಪ್ಪನ್ನು ಬಳಸ್ಬೋದಾ?
ಎಲ್ರಿಗೂ ಎಷ್ಟೊಂದು ಹೆಣ್ಮಕ್ಳಲ್ಲಿ ಇರೋ ಡೌಟು.
ಕೆಲವೊಬ್ರು ಮಕ್ಕಳಾಗಬಾರ್ದು ಅಂತ ಕಾಪರ್ಟಿನ ಅಳವಡಿಸ್ಕೊಂಡಿರ್ತಾರೆ. ಸೊ ಅಂತ ಮಹಿಳೆಯರು ಈ ಕಪ್ನ ಬಳಸ್ಬೋದಾ?
ಬೀಚಲ್ಲಿ ಆಟ ಆಡ್ಬೋದು, ಅಂದರೆ ನೀರೊಳಗೆ ಆಟ ಆಡೋದಕ್ಕೆ ಇದು ಯಾವುದೇ ತೊಂದರೆ ಕೊಡೋದಿಲ್ಲ.
ಎಕ್ಸಾಕ್ಟ್ ಕ್ವಶನ್ ಏನಂದ್ರೆ, ಪ್ರತಿ ಸಲ ಯೂರಿನ್ ಪಾಸ್ ಮಾಡುವಾಗ ಈ ಕಪ್ನ ರಿಮೂವ್ ಮಾಡಿ ಯೂರಿನ್ ಪಾಸ್ ಮಾಡಬೇಕಾಗತ್ತೆ. ಇಷ್ಟೆಲ್ಲ ಬೆನಿಫಿಟ್ಸ್ ಇದ್ರೂ ಈಗಲೂ ಮೋರ್ ದೆನ್ 80% ವುಮೆನ್ಸ್ ನಮ್ಮ ಟೀಮ್ ರಿಸರ್ಚ್ ಮಾಡಿರೋ ಪ್ರಕಾರ ಈ ಕಪ್ಗಳನ್ನು ಬಳಸ್ತಾ ಇಲ್ಲ. ಇದಕ್ಕೆ ಮುಖ್ಯ ಕಾರಣ ಏನಂದ್ರೆ, ಒಂದು ಭಯ ಮತ್ತು ಕೆಲವೊಂದು ಡೌಟ್ಸು, ಈ ಕಪ್ನ ಯಾರ್ಯಾರು ಬಳಸ್ಬೋದು ಮತ್ತು ಸೈಜನ್ನ ಸೆಲೆಕ್ಟ್ ಮಾಡೋದು ಹೇಗೆ ಅಂತ. ಸೊ ಅಂತ ಎಲ್ಲ ಪ್ರಶ್ನೆಗಳನ್ನ ನಮ್ಮ ಟೀಮ್ನವರು ಒಂದು ಲಿಸ್ಟ್ ಮಾಡಿ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇ ಪ್ರಶ್ನೆ, ಟೀನೇಜ್ ಗರ್ಲ್ಸ್ ಈ ಕಪ್ಪನ್ನು ಬಳಸ್ಬೋದಾ?
ಡೆಫಿನೆಟ್ಲಿ ಟೀನೇಜ್ ಗರ್ಲ್ಸ್ ಬಳಸ್ಬೋದು. ಇಲ್ಲಿ ನಾನು ಒಂದು ಆ್ಯಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಏನಂತ ಅಂತಂದರೆ, ಇವಾಗ ಹೆಣ್ಮಕ್ಳು ತುಂಬ ಬೇಗ ಮುಟ್ಟಾಗ್ತಿದ್ದಾರೆ, ಅಂದರೆ ಋತು ಆಗ್ತಿದ್ದಾರೆ. ಸೊ ಬೇಗ ಬೇಗ ಅಂದರೆ 8 ವರ್ಷ, 9 ವರ್ಷಕ್ಕೆ. ಸೊ ಇಂಥ ಹೆಣ್ಮಕ್ಳಲ್ಲಿ ಸ್ವಲ್ಪ ಮೆನ್ಸ್ಟ್ರಲ್ ಕಪ್ ಬಳಸೋದು ಕಷ್ಟ ಆಗಬಹುದು. ಸೊ ಈ ಹೆಣ್ಮಕ್ಳು ಅಂದರೆ ಸ್ಯಾನಿಟರಿ ನ್ಯಾಪ್ಕಿನ್ಸ್ ಇಲ್ಲಿ ಅಂದರೆ ಕೆಮಿಕಲ್ಸ್ ಎಲ್ಲ ಇರೋದ್ರಿಂದ ಪೀರಿಯಡ್ ಪ್ಯಾಂಟೀಸ್ಗೆ ಹೋಗ್ಬೋದು. But once the age increases, ಒಂದು ಸತಿ ಆ ಹೆಣ್ಮಗಳು ಒಂದು 14 ವರ್ಷ, 15 ವರ್ಷ ಸ್ವಲ್ಪ ಅವಳು she will be ನಾಲೆಡ್ಜಬಲ್ಲು ಮತ್ತು ಯೂಸ್ ಮಾಡೋದು ಹೇಳ್ಕೊಟ್ರೆ, ಈ ಮೆನ್ಸ್ಟ್ರಲ್ ಕಪ್ಪು ಒಂದು ಸತಿ ಆ ಹೆಣ್ಮಕ್ಳು ಬಳಸೋಕ್ಕೆ ಶುರು ಮಾಡಿದ್ರೆ ತುಂಬ ಕಂಫರ್ಟಬಲ್ ಇರುತ್ತೆ. ಮತ್ತು ಆ ಸ್ಕೂಲ್ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಇರಲಿ, long duration of school hours ಇರಲಿ, they can easily concentrate on their work. So ಇದರಿಂದ ಟೀನೇಜ್ ಗರ್ಲ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ.
ಕೆಲವೊಬ್ರು ಮಕ್ಕಳಾಗಬಾರ್ದು ಅಂತ ಕಾಪರ್ಟಿನ ಅಳವಡಿಸ್ಕೊಂಡಿರ್ತಾರೆ. ಸೊ ಅಂತ ಮಹಿಳೆಯರು ಈ ಕಪ್ನ ಬಳಸ್ಬೋದಾ?
ಇದು ತುಂಬ ಕಾಮನ್ ಆಗಿ ಎಲ್ರಿಗೂ ಎಷ್ಟೊಂದು ಹೆಣ್ಮಕ್ಳಲ್ಲಿ ಇರೋ ಡೌಟು. ಕಾಪರ್ಟಿ ಸಾಮಾನ್ಯ ಅದೇ ಗರ್ಭ ನಿರೋಧಕ ವಿಧಾನ. ಇದನ್ನ ಒಂದು ಇಂಟರ್ವಲ್ IUCD, ಇನ್ನೊಂದು ಡೆಲಿವರಿ ಆದ ತಕ್ಷಣ ಮತ್ತೆ ಅಬಾರ್ಷನ್ ಆದ ತಕ್ಷಣ ಹಾಕೋದು ಕಾಪರ್ಟಿ. ಈ ಇಂಟರ್ವಲ್ IUCD ಅಂದರೆ ಡೆಲಿವರಿ ಆಗಿ 6 ವೀಕ್ಸ್ ಆದಮೇಲೆ ಹಾಕ್ತಾರಲ್ಲ, ಆವಾಗ ಸ್ವಲ್ಪ ಅಷ್ಟೇ ಕಾಪರ್ಟಿ ಥ್ರೆಡ್ನ ಬಿಡ್ತಾರೆ. ನಾನು ನಿಮಗೆ ತೋರಿಸ್ಬೇಕಂತಂದರೆ ಕಾಪರ್ಟಿನ ಇದು ಗರ್ಭಕೋಶ ಮಾಡೆಲ್ಲು, ಇದು ವೆಜೈನ ಹೇಳ್ತೀವಿ, ಇದು ಸರ್ವಿಕ್ಸು, ಇದು ಗರ್ಭಕೋಶದ ಕಂಠ, ಇದು ಬಂದು ಯೂಟ್ರಸ್ಸು. ಸೊ ನಾವು ಕಾಪರ್ಟಿನ ಇಲ್ಲಿ ಯೂಟ್ರಸ್ ಒಳಗೆ ಇನ್ಸರ್ಟ್ ಮಾಡಿ ಕೆಳಗಡೆ ಥ್ರೆಡ್ ಅಂದರೆ ಇಂಟರ್ವಲ್ IUCDಯಲ್ಲಿ 1 ಸೆಂಟಿಮೀಟರ್ ಥ್ರೆಡ್ನ ಗರ್ಭಕೋಶದ ಕಂಠದಿಂದ ಆಚೆ ಬಿಡ್ತೀವಿ. ಏನಕ್ಕೆ? ತೆಗಿಲಿಕ್ಕೆ ಈಸಿ ಆಗಲಿ ಅಂತ ಅಂದ್ಬಿಟ್ಟು. ಅಬಾರ್ಷನ್ ಮತ್ತು ಡೆಲಿವರಿ ಆದಾಗ the thread ಸ್ವಲ್ಪ ಉದ್ದ ಇರುತ್ತೆ. ಸೊ ಇಂಥ ಹೆಣ್ಮಕ್ಳು ಅಬಾರ್ಷನ್ ಮತ್ತು ಡೆಲಿವರಿ ಆದಮೇಲೆ ಹಾಕ್ಸ್ಕೊಂಡಿರೋ IUCD ಇಂಥ ಹೆಣ್ಮಕ್ಳು ಹೋಗಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಒಂದ್ಸತಿ ಎಕ್ಸಾಮಿನ್ ಮಾಡಿಸ್ಕೊಂಡು ಎಕ್ಸೆಸ್ ಥ್ರೆಡ್ ಇದ್ದರೆ ಕಟ್ ಮಾಡಿಸ್ಕೊಳ್ಳಿ. ನೆಕ್ಸ್ಟ್ ಕಾಪರ್ಟಿ ರೆಗ್ಯುಲರ್ ಆಗಿ ಹಾಕಿರೋರು ಕಪ್ಪನ್ನ ಇನ್ಸರ್ಟ್ ಮಾಡಿದಾಗ ಅದು ಥ್ರೆಡ್ ಬಂದು ಐದರ್ ಕಪ್ ಒಳಗೆ ಕೂತಿರುತ್ತೆ ಅಥವಾ ವೆಜನಲ್ ವಾಲು ಮತ್ತು ಮೆನ್ಸ್ಟ್ರಲ್ ಕಪ್ ಮಧ್ಯ ಇರುತ್ತೆ. ಸೊ ನೀವು ಅದನ್ನ ಕಪ್ನ ನಾನು ನೆಕ್ಸ್ಟ್ ರಿಮೂವಲ್ ಟೆಕ್ನಿಕ್ ಹೇಳ್ತೀನಿ. ಸೊ ಪ್ರಾಪರ್ ರಿಮೂವಲ್ ಟೆಕ್ನಿಕ್ ಮಾಡಿದ್ರೆ ಕಾಪರ್ಟಿ ಯೂಶಲಿ ಡಿಸ್ಪ್ಲೇಸ್ ಆಗಲ್ಲ. ಸೊ ಕಾಪರ್ಟಿ ಯೂಸ್ ಮಾಡೋರು ಮೆನ್ಸ್ಟ್ರಲ್ ಕಪ್ನ ಯೂಸ್ ಮಾಡ್ಬೋದು.
ಎಲ್ಲರಿಗೂ ಒಂದು ದೊಡ್ಡ ಭಯ ಏನಂದ್ರೆ, ಕಪ್ ಏನಾದರೂ ದೇಹದಲ್ಲಿ ಹಂಗೆ ಮಿಸ್ ಆಗಿಬಿಟ್ರೆ ಅಂತ.
ಓಕೆ, ಇಲ್ಲ, ಕಪ್ಪು ಯೂಶಲಿ ನಾವು ಆಲ್ರೆಡಿ ನಾನು ಅನಾಟಮಿ ತೋರಿಸ್ದೆ. ಏನಂದರೆ ವೆಜೈನಾ ಇದು, ಇದೇನು ವೆಜೈನಾ ಇರುತ್ತೆ ಮತ್ತು ಸರ್ವಿಕ್ಸ್ ಇರುತ್ತೆ. ಇಲ್ಲಿ ನಮಗೆ ಬೇರೆ ಇನ್ಯಾವುದೂ ದಾರಿ ಇಲ್ಲ. ಕಪ್ಪು ಇರಬೇಕಂತಂದ್ರೆ ಅದು ವೆಜೈನಾದಲ್ಲೇ ಇರಬೇಕು. ಬಬ್ಬ ಅಂದರೆ ಸ್ವಲ್ಪ ಹೈಯರ್ ಪ್ಲೇಸ್ಗೆ ಡಿಸ್ಪ್ಲೇಸ್ ಆಗ್ಬೋದು. ಬಟ್ ನೀವು ಡೆಫಿನೆಟ್ಲಿ ಅದನ್ನ ಒಂದು ಫಿಂಗರ್ ಇನ್ಸರ್ಟ್ ಮಾಡಿ ಅದ್ರದ್ದು ಪ್ಲೇಸ್ಮೆಂಟ್ ನೋಡಿ ನಿಧಾನಕ್ಕೆ ತೆಗಿಬೋದು. ಯಾವ ದೇಹದೊಳಗೂ ಅದು ಕಪ್ಪು ಒಳಗೆ ಹೋಗಲ್ಲ.
ತುಂಬ ಆ್ಯಕ್ಟಿವ್ ಲೈಫ್ ಸ್ಟೈಲ್ ಇರುವಂಥ ಮಹಿಳೆಯರು, ಅಂದರೆ ಈಗ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋರು, ಕೂಲಿ ಕೆಲಸ ಮಾಡೋರು ಮತ್ತು ಸ್ಪೋರ್ಟ್ಸ್ ಪರ್ಸನ್ಸು ಅಂಥ ಮಹಿಳೆಯರು ಈ ಕಪ್ಪನ್ನು ಬಳಸ್ಬೋದಾ?
ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ ಇಂಥ ಹೆಣ್ಮಕ್ಳಿಗೆ ಇದು ಮೆನ್ಸ್ಟ್ರಲ್ ಕಪ್ಪು ವರದಾನ ಅಂತಾನೆ ಹೇಳ್ಬೋದು. ಸೊ ಕೆಲಸ ಮಾಡಬೇಕು ಅಂತ ಅಂದಾಗ ಈ ಸ್ಯಾನಿಟರಿ ನ್ಯಾಪ್ಕಿನ್ಸು, ಪ್ಯಾಡ್ಸ್ ಎಲ್ಲ ಹಾಕೊಂಡಾಗ ಅವ್ರಿಗೆ ಅದರಿಂದ ಇನ್ಫೆಕ್ಷನ್ಸು, ಇರಿಟೇಷನ್ಸ್ ಎಲ್ಲ ಜಾಸ್ತಿ ಇರುತ್ತೆ. ಇದು ಮೆನ್ಸ್ಟ್ರಲ್ ಕಪ್ ಹಾಕೊಂಡ್ರೆ ಅವರು ಆರಾಮಾಗಿ ಕಂಫರ್ಟಬಲ್ ಆಗಿ ಕೆಲಸ ಮಾಡಬಹುದು. ಕೆಲಸಕ್ಕೆ ಯಾವುದೇ ಅಡ್ಡಿ ಉಂಟು ಮಾಡೋದಿಲ್ಲ. ಈಗ ಟಾಯ್ಲೆಟ್ ವ್ಯವಸ್ಥೆ ಇಲ್ಲದೆ ಇದ್ದಾಗ ಇದನ್ನ ಸ್ವಲ್ಪ ಲಾಂಗರ್ ಡ್ಯೂರೇಷನ್ಗೂ ಅವರು ಬಳಸಬಹುದು. ಕಮಿಂಗ್ ಟು ಸ್ಪೋರ್ಟ್ಸ್ ಪರ್ಸನ್ ಅಂತ ಅಂದ್ರೆ it is really fantastic for the sports persons. ಇದು ಲೀಕ್ ಪ್ರೂಫು ಮತ್ತೆ ಅದ್ರದ್ದು ಅಪಿಯರೆನ್ಸು ಹೊರಗಡೆ ಅವ್ರಿಗೆ ಏನು ಗೊತ್ತಾಗಲ್ಲ. ಈ ಸ್ಯಾನಿಟರಿ ನ್ಯಾಪ್ಕಿನ್ಸು, ಪೀರಿಯಡ್ ಪ್ಯಾಂಟೀಸ್ ಎಲ್ಲ ಹಾಕೊಂಡಾಗ, ಸ್ಪೋರ್ಟ್ಸ್ ವೇರ್ ಎಲ್ಲ ಹಾಕಿದಾಗ ಸ್ವಲ್ಪ ಹೊರಗೆ ಕಾಣಿಸ್ತಾ ಅನ್ನೋ ಭಯ ಇರುತ್ತೆ. ವೆರಸ್ ಮೆನ್ಸ್ಟ್ರಲ್ ಕಪ್ಪು ನಮ್ಮ ದೇಹದ ಒಳಗೆ, ಅಂದ್ರೆ ನಮ್ದು ವೆಜೈನದೊಳಗೆ ಇಡೋದ್ರಿಂದ ಅದು ಹೊರಗಡೆ ಏನು ಕಾಣಿಸೋದಿಲ್ಲ. ಜೊತೆಗೆ ಇನ್ನೊಂದು ಆಡೆಡ್ ಅಡ್ವಾಂಟೇಜ್ ಅಂತಂದ್ರೆ it allows full range of body movement. So ಯಾವುದೇ ತರಹದ ಬಾಡಿ ಮೂವ್ಮೆಂಟ್ಸ್ ಮಾಡಿದ್ರು ಅದು ಕಪ್ಪು ಡಿಸ್ಪ್ಲೇಸ್ ಆಗಲ್ಲ. ಏರ್ ಟೈಟ್ ಸೀಲ್ ಆಗಿದ್ರಿಂದ ಲೀಕ್ ಇರಲ್ಲ. So they can comfortably use.
Long journey ಮಾಡುವಾಗ ಅಥವಾ ಟ್ರಾವೆಲ್ ಮಾಡುವಾಗ ಈ ಕಪ್ಗಳನ್ನು ಬಳಸ್ಬೋದು?
ಡೆಫಿನೆಟ್ಲಿ ಬಳಸಬಹುದು. ಇದ್ರ ಜೊತೆಗೆ ಇನ್ನೊಂದು ಅಡ್ವಾಂಟೇಜ್ ಏನಂತ ಅಂದರೆ, ಯೂಶಲಿ ಟ್ರಿಪ್ ಹೋದರೆ ಬೀಚ್ ಕಡೆ ಹೋಗ್ತಾರೆ ಅಥವಾ ಸ್ವಿಮ್ಮಿಂಗ್ ಪೂಲ್ ಇರುತ್ತೆ, ಸ್ವಿಮ್ಮಿಂಗ್ ಮಾಡಬೇಕು. So it is really great. ಯಾಕೆಂತಂದರೆ they can use, ಬೀಚಲ್ಲಿ ಆಟ ಆಡ್ಬೋದು. ಅಂದರೆ ನೀರೊಳಗೆ ಆಟ ಆಡೋದಕ್ಕೆ ಇದು ಯಾವುದೇ ತೊಂದರೆ ಕೊಡೋದಿಲ್ಲ.
ತುಂಬ ಹೈಟ್ ಇರೋರು ಅಥವಾ ತುಂಬ ಕುಳ್ಳ ಇರೋರು, ಈ ಥರ ಏನಾದ್ರು ಹೈಟ್ ಲಿಮಿಟೇಷನ್ಸ್ ಏನಾದ್ರು ಇದೆಯಾ?
ಹೈಟ್ಗೂ ಕಪ್ ಯೂಸ್ ಮಾಡೋದಕ್ಕೂ there is no relation. Anybody can use.
ಈ ಕಪ್ಗಳನ್ನು ಬಳಸೋವಾಗ ಯೂರಿನ್ ಪಾಸ್ ಮಾಡೋಕೆ ಏನಾದ್ರು ತೊಂದರೆ ಆಗುತ್ತಾ ಅಂತ?
ಗುಡ್. ಯೂರಿನ್ ಪಾಸ್ ಮಾಡೋದು ಮೋಸ್ಟ್ ಆಫ್ the time ಏನೂ ತೊಂದರೆ ಆಗಲ್ಲ. ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಅದು ಬ್ಲಾಡರ್ ನೆಕ್ ಅಂತ ಹೇಳ್ತೀವಿ. ಯಾಕೆಂತಂದರೆ ಬ್ಲಾಡರ್ ಮುಂದೆ ಇರುತ್ತೆ ನಮ್ಮದು ವೆಜೈನ ಮುಂದೆ. ಸೊ ಆ ಬ್ಲಾಡರ್ ನೆಕ್ ಮೇಲೆ ಸ್ವಲ್ಪ ಕಂಪ್ರೆಸ್ ಆಗ್ಬೋದು. ಅದು ಕಪ್ಪಿಂದ ಕಂಪ್ರೆಸ್ ಆದಾಗ ಅವ್ರಿಗೆ ಯೂರಿನ್ ಪಾಸ್ ಮಾಡಿದಾಗ ಅರ್ಧ ಪಾಸ್ ಮಾಡಿದ್ದೀವೇನೋ ಅನ್ನೋ ಸೆನ್ಸೇಷನ್ ಬರ್ಬೋದು. ಯಾವಾಗ ಅದನ್ನು ಈಸಿಲಿ ಸ್ವಲ್ಪ ಜಸ್ಟ್ ಮುಂದೆ ಬೆಂಡ್ ಆದಾಗ ಅದು ಆ್ಯಂಗಲ್ ಚೇಂಜ್ ಆಗಿ ಕಂಪ್ಲೀಟ್ ಯೂರಿನ್ ಪಾಸ್ ಆಗ ಅದು ತುಂಬ ವರಿ ಮಾಡೋ ಅಂಥದ್ದು ಪ್ರಾಬ್ಲಮ್ ಅಲ್ಲ.
ಅಲ್ಲ, ಅಂದರೆ ಎಕ್ಸಾಕ್ಟ್ ಕ್ವಶನ್ ಏನಂದರೆ, ಪ್ರತಿ ಸಲ ಯೂರಿನ್ ಪಾಸ್ ಮಾಡುವಾಗ ಈ ಕಪ್ನ ರಿಮೂವ್ ಮಾಡಿ ಯೂರಿನ್ ಪಾಸ್ ಮಾಡಬೇಕಾಗತ್ತೆ ಮತ್ತೆ?
ಡೆಫಿನೆಟ್ಲಿ ಇಲ್ಲ, ಡೆಫಿನೆಟ್ಲಿ ಇಲ್ಲ. ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನಮ್ಮದು ಏನು ಈಗ ಏನು ಎಕ್ಸ್ಟರ್ನಲ್ ಜೆನೈಟೇಲಿಯಾ ಅಂತ ತಗೊಂಡಾಗ ಇದು ಬ್ಲ್ಯಾಡರ್ ಇರುತ್ತೆ, ಇಲ್ಲಿ ಯುಟ್ರಸ್ಸು ಮತ್ತು ಇದು ವೆಜೈನಾ ಅಂತ ಹೇಳ್ತೀವಿ. ಇಲ್ಲಿ ಹಿಂದೆ ರೆಕ್ಟಮ್ ಇರುತ್ತೆ. ಸೊ ಇಲ್ಲಿ ಈ ಬ್ಲ್ಯಾಡರ್ದು ಓಪನಿಂಗ್ ಬಂದು, ಅಂದರೆ ಈ ಯೂರಿನ್ದು ಓಪನಿಂಗ್ ಬಂದು ಮೇಲೆ ಇರುತ್ತೆ. ಸೊ ಅದಾದಮೇಲೆ ಅದ್ರ ಕೆಳಗಡೆ ವೆಜೈನಲ್ ಓಪನಿಂಗ್ ಇರುತ್ತೆ. Both are separate, they are not the same.
ಸೊ ನೀವು ಯೂರಿನ್ ಪಾಸ್ ಮಾಡಬೇಕಾದ್ರೆ ಅಥವಾ ಮೋಷನ್ ಪಾಸ್ ಮಾಡಬೇಕಾದ್ರಾಗ್ಲಿ ಕಪ್ಪನ್ನ ಪದೇ ಪದೇ ತೆಗೆಯೋ ಅವಶ್ಯಕತೆ ಇಲ್ಲ.
ನೆಕ್ಸ್ಟ್ ಕ್ವಶನ್, ಈ ಕಪ್ನ ಬಳಸುವಾಗ ಏನಾದ್ರು ಸೈಡ್ ಎಫೆಕ್ಟ್ಸ್ ಏನಾದ್ರು ಇದಾವ?
ಹೌದು, ಯಾವುದೇ ಮೆಡಿಕಲ್ ಪ್ರಾಡಕ್ಟ್ ಅಂತ ನಾವು ತಗೊಂಡಾಗ ಅದರದೇ ಆದ ಸೈಡ್ ಎಫೆಕ್ಟ್ಸ್ ಅನ್ನೋದು ಇರುತ್ತೆ. When compared to sanitary napkins ಅಥವಾ ಇನ್ನೊಂದು ಏನು ಪೀರಿಯಡ್ ಪ್ಯಾಂಟೀಸ್ ಅಥವಾ ಬೇರೆ ಹೈಜಿನಿಕ್ ಪ್ರಾಡಕ್ಟ್ಸ್ನ ಕಂಪೇರ್ ಮಾಡಿದ್ರೆ ಮೆನ್ಸ್ಟ್ರಲ್ ಕಪ್ಪಲ್ಲಿ ತುಂಬ ಲೆಸ್. ಇದು ಯಾವಾಗ ತುಂಬ ಲೆಸ್ಸು, ನಾನು ಅದು ಪ್ರಾಪರ್ ಇನ್ಸರ್ಷನ್ ಮತ್ತು ರಿಮೂವಲ್ ಟೆಕ್ನಿಕ್ ಹೇಳ್ಕೊಡ್ತೀನಿ. ಅದನ್ನೆಲ್ಲ ನೀಟಾಗಿ ಫಾಲೋ ಮಾಡಿದ್ರೆ definitely the side effects are very less.
Okay, ಈಗ ನಿಮ್ಮ ಡೈಲಿ ಪ್ರಾಕ್ಟೀಸಲ್ಲಿ ಈ ಥರ ಏನಾದ್ರು ಕಪ್ ಅಲರ್ಜಿ ಆಗಿ ಬಂದಿದ್ದು ಆ ಥರ ಏನಾದ್ರು ನೋಡಿದ್ದೀರಾ?
ನಾನು ಇದುವರೆಗೆ ನೋಡಿಲ್ಲ.
ರಾತ್ರಿ ಮಲಗುವಾಗ ಈ ಕಪ್ನ ಬಳಸ್ಬೋದಾ?
ಆಲ್ರೆಡಿ ಹೇಳ್ದೆ ನಾನು ಲಾಂಗರ್ ಡ್ಯೂರೇಷನ್ಗೆ ಬಳಸ್ಬೋದು ಅಂತ. ಸೊ ಆರಾಮಾಗಿ, ಯಾಕೆಂದ್ರೆ ನಮ್ಮದು ಸ್ಲೀಪ್ ಪೊಸಿಷನ್ಸ್ ಡಿಸ್ಟರ್ಬ್ ಮಾಡಲ್ಲ, ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು, ಲೀಕ್ ಆಗ್ತಿದ್ಯಾ ಅನ್ನೋ ಯೋಚನೆ ಬೇಡ.
ನಿಮಗೆ ಇನ್ನೂ ಏನಾದರೂ ಸೈಜ್ ಸೆಲೆಕ್ಟ್ ಮಾಡುವಾಗ ಏನಾದ್ರು ಕನ್ಫ್ಯೂಷನ್ ಇದ್ದರೆ ಈ ಸ್ಕ್ರೀನ್ ಮೇಲೆ ಕಾಣ್ತಿರೋ ಹೆಲ್ಪ್ಲೈನ್ ನಂಬರ್ಗೆ ನೀವು ಕಾಲ್ ಮಾಡಿ ಬೇಕಾದ್ರೆ ಮಾಹಿತಿ ತಿಳ್ಕೊಬೋದು. ಫಸ್ಟ್ ಟೈಮ್ ಕನ್ನಡದಲ್ಲಿ ದಿವ್ಯಾ ಗೋಕರ್ಣ ಅವರು ಮೆನ್ಸ್ಟ್ರಲ್ ಕಪ್ಗೋಸ್ಕರನೇ ಒಂದು ಹೆಲ್ಪ್ಲೈನ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಎಲ್ಲರೂ ಇದರ ಸದುಪಯೋಗ ಪಡಿಸ್ಕೊಳ್ಳಿ. ಆ್ಯಂಡ್ ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ಅಪ್ ಟು 30% ಡಿಸ್ಕೌಂಟ್ ಕೂಡ ಇದೆ. ಸೊ ಇದು ಮೊದಲ 100 ಕಸ್ಟಮರ್ಸ್ಗೆ ಮಾತ್ರ ಅವೈಲೇಬಲ್ ಇರುತ್ತೆ. ಸೊ ಬೇಗ ಬೇಗ ಆರ್ಡರ್ ಮಾಡಿ, ನಿಮ್ಮ ಆರ್ಡರ್ನ ಪ್ಲೇಸ್ ಮಾಡಿ ಅಂತ ಹೇಳ್ತೀನಿ. ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.
ಯೂಶಲಿ ಟೀನೇಜರ್ಸ್ಗೆ ಅಡ್ವೈಸ್ ಮಾಡ್ತೀವಿ, ಯಾಕೆಂತಂದರೆ ಇದರಲ್ಲಿ ಮ್ಯಾಕ್ಸಿಮಮ್ ಡಯಾಮೀಟರ್ ಕಡಿಮೆ ಆಗುತ್ತೆ. ಸೊ ಇನ್ಸರ್ಟ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಅಲ್ಲಿ ಇನ್ಸರ್ಟ್ ಮಾಡಬೇಕು. ಕಪ್ನ ಯಾವಾಗಲೂ ಹಿಂಗೆ ಹಾಕಕ್ಕೆ ಹೋಗಬಾರ್ದು. ಹೀಗೆ ಹಾಕಿದಾಗ vagina direction incline towards our tail bone ಇರೋದ್ರಿಂದ.